ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ ಸ್ನೇಹಿತರೆ. ಎಷ್ಟು ಚೆನ್ನಾಗಿ ಬೆಂದಿದೆ, ತುಂಬಾ ಇಷ್ಟ ಆಯಿತು, ನೀವು ಮಾಡಿ. Hi, welcome back to YouTube channel. ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಈಗ ಬೆಳಗ್ಗೆ ಶ್ರೇಯಾ ಕಾಲೇಜಿಗೆ ಹೋಗಿದ್ದಾಳೆ. ಶ್ರೇಯಾ ಇಲ್ಲ, ಅವಳು ಕಾಲೇಜಿಗೆ ಹೋಗಿದ್ದಾಳೆ ಆಲ್ರೆಡಿ. ಸ್ವಲ್ಪ ಕೆಲಸ ಇದೆ. ಈಗ ಇದನ್ನು ಮಾಡ್ತೀನಿ. ಏನಂದರೆ ಒಂದು ರೆಸಿಪಿ ಕೂಡ ಮಾಡಬೇಕು. ಹಾಗಾಗಿ ಈಗ ವಿಡಿಯೋ ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ಶ್ರೇಯನಿಗೆ ಸ್ವಲ್ಪ ಹುಷಾರಿಲ್ಲಲ್ಲ, ಇಲ್ಲದ ಕಾರಣ ಈಗ ಏನು ಗೊತ್ತಾ ಸ್ನೇಹಿತರೆ, ಜಾಸ್ತಿ ನಾವು ಮಾಡ್ತಾ ಇರೋದು ಶ್ರೇಯನಿಗೆ ಹುಷಾರಿಲ್ಲ, ಅವಳ ಡಬ್ಬಿಗೆ ಈಗ ಜಾಸ್ತಿ ಅಮ್ಮ ಗಂಜಿ ಅನ್ನನೇ ಇರಲಿ ನನಗೆ ಅಂತಾಳೆ ಸ್ನೇಹಿತರೆ. ಬೆಳಗ್ಗೆ ಬರೀ ಗಂಜಿ ಅನ್ನನ ಮಾಡ್ತಾಯಿದ್ದೀವಿ ಈಗ. ಹಾಗೆ ಬೆಳಗ್ಗೆ ಧನುಷು ಇಷ್ಟ, ಶಾಲೆ ಇಲ್ಲಿ ಕೊಡಲ್ಲ, ಬೆಳತಕ್ಕೆ ಕೊಡ್ತಾರಂಥೇಳಿ ನಾನು ಜಾಸ್ತಿ ಗಂಜಿ ಅನ್ನನೇ ಬೆಳಗ್ಗೆ ತಿಂಡಿಗೆ ತಿಂಡಿನೂ ಆಗುತ್ತೆ ಊಟನೂ ಆಗುತ್ತೆ ಅಂತ ಮಾಡ್ತಾಯಿದ್ದೀನಿ. ಈಗ ಇಲ್ಲೊಂದಿಷ್ಟು ಪಾತ್ರೆಗಳನ್ನ ಇಟ್ಕೊಂಡಿದ್ದೀನಿ. ಇದೇನು ಪಾತ್ರೆ ಅಲ್ಲ, ಹಾಗಾಗಿ ಇದೊಂದಿಷ್ಟು ಪಾತ್ರೆಗಳದಾವು ತೊಳೆದು. ಆಲ್ರೆಡಿ ಪೂಜೆದೆಲ್ಲ ಆಗಿದೆ. ಪೂಜೆ ನೋಡಿ, ದೀಪ ಕೂಡ ಶಾಂತ ಆಗಿದೆ ಇವತ್ತು. ಲೇಟ್ ಆಯಿತು, ಮಧ್ಯಾಹ್ನ ಹನ್ನೊಂದು ಹನ್ನೆರಡು ಗಂಟೆ ಆಗಿದೆ ಈಗ ಆಲ್ರೆಡಿ. ಇಲ್ಲಿ ಮೊಸರಿನ ಮೇಲೆ ನೋಡಿ, ನನ್ನ ಮಗ ಈಗ ಗಂಜನ ಊಟ ಮಾಡಿದ ಆಲ್ರೆಡಿ, ಹಾಗೆ ಇಟ್ಟಿದ್ದಾನೆ. ಇಲ್ಲಿ ಒಂದು ಮೆಣಸಿನ್ಕಾಯಿ ಇದೆ. ಈಗ ಸ್ವಲ್ಪ ಏನಾದರೂ ಬೆಳಗ್ಗೆ ಮಧ್ಯಾಹ್ನ ಊಟಕ್ಕೂ ಆಗುತ್ತೆ, ಗಂಜಾನ ಇದೆಯಲ್ಲ ಅದರಲ್ಲಿ ಆಗುತ್ತೆ. ಸ್ವಲ್ಪ ಏನಾದರೂ ರೆಸಿಪಿ ಮಾಡ್ತೀನಿ ಸ್ನೇಹಿತರೆ. ನನ್ನ ಮಗನಿಗೆ ಮೊನ್ನೆ ಗೆಣಸಿನ್ಕಾಯ್ದು ಇದನ್ನು ಮಾಡಿ ಕೊಟ್ಟಿದ್ದೀವಲ್ಲ, ಮಸಾಲೆ ಹಚ್ಚಿ ತವಾ ಫ್ರೈ ಮತ್ತು ರವಾ ಫ್ರೈ ಅದೆಲ್ಲ, ಅದಕ್ಕಾಗಿ ಅವನಿಗೆ ಇಲ್ಲಂತ ಅದೇ ಮಾಡಂದ ಗೆಣಸಿನ್ಕಾಯಿ ಇರಲಿಲ್ಲ ಸ್ನೇಹಿತರೆ. ಈಗ ಅದೇ ಥರ ಮಸಾಲೆ ಎಲ್ಲ ಮಾಡಿಕೊಂಡು ಆಲೂಗಡ್ಡೆಯಿಂದ ಮಾಡ್ಬೇಕಂಥೇಳಿ ಅಂದ್ಕೊಂಡಿದ್ದೀನಿ. ಇಲ್ಲ ಆಲೂಗಡ್ಡೆ ನೋಡಿ ಕ್ಲೀನ್ ಮಾಡಿ ತೊಳಿತಾ ಇದ್ದೀನಿ. ಒಳಗೆ ತುಂಬ ಹೊತ್ತಾಯ್ತು ನೀರಿಗೆ ಹಾಕಿ, ಯಾಕಂದರೆ ಸಿಪ್ಪೆ ಹೊಲಸು ಇರುತ್ತಲ್ಲ ಎಲ್ಲ ತೆಗಿತೀನಿ. ತೆಗೆದು ಈಗ ಅದೇ ಥರ ಮಸಾಲೆ ರುಬ್ಕೊಂಡು ನಾನು ಈಗ ಎಲ್ಲ ಬೆಳ್ಳುಳ್ಳಿ ಅದು ಸಿಪ್ಪೆ ಬಿಡಿಸ್ಕೊತೀನಿ. ಈಗ ಇದನ್ನು ರ ತವಾ ಫ್ರೈ ಮಾಡ್ತೀನಿ. ಇವತ್ತೇನು ರವಾ ಮಾಡಲ್ಲ, ಹಾಕಿ ಹಾಗೆ ಇದನ್ನು ಮಸಾಲೆ ಹೆಚ್ಚಿ ಫ್ರೈ ಮಾಡ್ತೀನಿ ಅಷ್ಟೇ ತವಾ ಮೇಲೆ. ನೋಡೋಣ ಹೇಗೆ ಬರುತ್ತೆ ಅಂತೇಳಿ ಸ್ನೇಹಿತರೆ. ಈಗ ಮಧ್ಯಾಹ್ನ ಊಟಕ್ಕಾಗುತ್ತೆ, ಅದಕ್ಕಾಗಿ ಮಾಡ್ತಾಯಿದ್ದೀನಿ ನೋಡಿ ಸ್ನೇಹಿತರೆ. ಮಸಾಲೆ ಎಲ್ಲ ರುಬ್ಕೊಂಡು ಈಗ ಆಲೂಗಡ್ಡೆ ತವಾ ಫ್ರೈ ಮಾಡ್ತಾಯಿದ್ದೀನಿ. ಮಸಾಲೆ ಹಾಕಿ ಈ ಸತಿ ಏನು ರವಾದ ಏನು ಹಾಕಿಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪನೇ ಇದು ಮಾಡ್ಕೊಂಡಿದ್ದೆ, ಜಾಸ್ತಿ ಏನು ಈ ಸತಿ ಮಾಡೋಕ್ಕೆ ಹೋಗಲಿಲ್ಲ. ಎರಡು ಆಲೂಗಡ್ಡೆದು ಮಾತ್ರ ಮಾಡ್ತಾಯಿದ್ದೀನಿ, ಒಂಥರ ಚೆನ್ನಾಗಿರತ್ತೆ ಅಂಥೇಳಿ. ಮೊನ್ನೆದು ನಾವೇನು ಗೆಣಸಿನ ಮಾಡಿದ್ದೀವಲ್ಲ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು ಸ್ನೇಹಿತರೆ. ನಮ್ಮ ಮನೇಲಿ ತುಂಬಾ ಇಷ್ಟ ಆಯ್ತು ಎಲ್ಲರಿಗೂ ಕೂಡ. ಈಗ ಈ ಥರ ಮಾಡ್ತಾಯಿದ್ದೀನಿ ನೋಡಿ. ಅಲ್ಲಿ ಸ್ವಲ್ಪ ಬೇಯಿಸ್ಲಿಕ್ಕೆ ಹಾಕಿದ್ದೀನಿ, ಇಲ್ಲಿ ಮಾಡ್ತಾಯಿದ್ದೀನಿ.
ನೋಡಿ ಇಲ್ಲಿ ಇವಕ್ಕೂ ಹಚ್ಚಿಟ್ಕೊಳ್ತಾ ಇದ್ದೀನಿ. ಆ ಕಡೆ ಬೇಯ್ತಾ ಇದೆ. ತುಂಬಾ ಸ್ಲೋ ಉರಿಯಲ್ಲಿ ಬೇಯಿಸ್ಬೇಕು ನಾವು, ಇಲ್ಲಾಂದರೆ ಹೈ ಫ್ಲೇಮ್ ಇಟ್ಟು ಬೇಯಿಸಿದರೆ ಹೊತ್ತಿ ಬಿಡ್ತಾವೆ ಸ್ನೇಹಿತರೆ. ಸ್ಲೋ ಉರಿಯಲ್ಲೇ ಮತ್ತು ಆಲೂಗಡ್ಡೆ ಎಲ್ಲ ಬೇಯಬೇಕಲ್ಲ, ಅಂದರೆ ಕರೆಕ್ಟ್ ಆಗ್ತವೆ. ಆಲೂಗಡ್ಡೆ ಬೇಯ್ದಿದ್ರೆ ಟೇಸ್ಟಿಯಾಗಿ ಬರಲ್ಲ ಅವು. ನೋಡಿ ಇಲ್ಲಿ ಹಚ್ಚಿಟ್ಕೊಳ್ತಾ ಇದ್ದೀನಿ ನಾನು. ಆಲೂಗಡ್ಡೆದು ಮೇಲ್ಗಡೆಯಿಂದ ಸಿಪ್ಪೆ ತೆಗ್ದನು, ಅದು ನಿಮಗೆ ಬಿಟ್ಟು ವಿಚಾರ, ತೆಗೆದು ಬಿಡೋದು. ತೊಳೆದು ಆಲೂಗಡ್ಡೆ ಸಿಪ್ಪೆ ಕೂಡ ತೆಗೆದಿದ್ದೆ ಸ್ನೇಹಿತರೆ. ಈಗ ಇದೆಲ್ಲದಕ್ಕೂ ಹಚ್ಚಿಟ್ಕೋತಾ ಇದ್ದೀನಿ ನೋಡಿ. ಅನ್ನದೊಟ್ಟಿಗೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡ್ಕೊಂಡು ತಿನ್ನಿ, ಹೇಗಿದೆ ಅಂಥೇಳಿ ಕಮೆಂಟ್ ಮಾಡಿ. ಇದರ ರೆಸಿಪಿ ಹಾಕ್ತೇನೆ ಸ್ನೇಹಿತರೆ, ಯಾಕಂದರೆ ನನಗೀಗ ಜಾಸ್ತಿ ರೆಸಿಪಿ ಮಾಡಲಿಕ್ಕೆ ಸ್ವಲ್ಪ ಕಷ್ಟನೇ ಆಗ್ತಾಯಿದೆ. ನೋಡಿ ನಂಗೆ ನಿಂತ್ಕೊಳ್ಳಿಕ್ಕೆ ಬರ್ತಾಯಿಲ್ಲ ಅಷ್ಟು, ನಂದು ಸಿಕ್ಕಾಪಟ್ಟೆ ಬೆನ್ನು ನೋವು ಇರೋ ಕಾರಣ. ಕೇಳ್ಬೋದು ಯಾಕೆ ಇಷ್ಟು ಚಿಕ್ಕ ವಯಸ್ಸಿಗೆ ಬೆನ್ನು ನೋವು ಅಂಥೇಳಿ. ಏನು ಹೇಳಿ ತುಂಬ ಸತಿ ಹೇಳಿದ್ದೇನೆ ಸ್ನೇಹಿತರೆ, ಏನಿಲ್ಲ, ಅದು ಬಿದ್ದಿರೋ ಪ್ರಾಬ್ಲಮ್ ಅಷ್ಟೆ. ಈಗಲ್ಲ, ತುಂಬ ದಿನದ ಹಿಂದ್ಗಡೆ ಬಿದ್ದಿರೋದು ಅದು, ಈಗ ನನಗೆ ಕಾಟ ಕೊಡ್ತಾ ಇದೆ ಅಷ್ಟೆ. ತುಂಬ ದಿನದ ಹಿಂದ್ಗಡೆ ಅಂದರೆ ನಾಲ್ಕೈದು ವರ್ಷ ಆಯಿತು. ಫಸ್ಟ್ನೇ ಕೊರೋನಾ ಬಂತಲ್ಲ, ಆ ಟೈಮಲ್ಲಿ ಬಿದ್ದಿದ್ದು ನಾನು. ಈಗ ಕಾಟ ಕೊಡ್ತಾಯಿದ್ದೀನಿ. ಇಷ್ಟು ಆಯ್ತು, ಈಗ ಇದೆಲ್ಲ ತೊಳಿಲಿಕ್ಕೆ ಇಟ್ಬಿಡ್ತೀನಿ. ನೋಡಿ ಸ್ನೇಹಿತರೆ, ಇಲ್ಲಿ ಕರಿತಾ ಇದನ್ನು ಫ್ರೈ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದ್ದಾವೆ, ನಿಮಗೂ ಕೂಡ ಕಾಣ್ತಿರ್ಬೋದು ನೋಡಿ ಇಲ್ಲಿ. ನೋಡಿ ಪರಿಮಳ ಅಂತೂ ಮಸ್ತಾಗಿ ಬರ್ತಾಯಿದೆ. ಗಂಜಿ ಅನ್ನಕ್ಕಾಯ್ತು, ಬೆಳತಕ್ಕೆ ಅನ್ನಕ್ಕಾಯ್ತು, ಸೈಡ್ ಡಿಶ್ ಆಗಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ನೀವೊಮ್ಮೆ ಟ್ರೈ ಮಾಡಿ ನೋಡಿ. ಎಣ್ಣೆ ಕೂಡ ಇದಕ್ಕೆ ಭಾಳ ಆಗಬಾರ್ದು. ಎಣ್ಣೆ ಆದರೆ ಏನಾಗುತ್ತೆ, ಮಸಾಲೆ ನಮಗೇನು ಇದಾಗಲ್ಲ, ಎಲ್ಲ ತವಾ ಕಂಟುಬಿಡುತ್ತೆ. ಈ ಥರ ಡ್ರೈ ಆಗಿ ಬರಬೇಕು ನಮಗೆ, ಅದಕ್ಕಾಗಿ ಹೇಳ್ತಾ ಇರೋದು. ಎಣ್ಣೆ ಜಾಸ್ತಿ ಆಗಿಬಿಟ್ರೆ ಏನಾಗುತ್ತೆ, ಎಲ್ಲ ಹಂಚಿಗೆ ಅಂಟ್ಕೊಂಡ್ಬಿಡುತ್ತೆ. ಈಗ ಮಾತ್ರ ನಾನು ಜಾಸ್ತಿ ಎಣ್ಣೆ ಹಾಕಿಲ್ಲ, ಹಂಚಿಗಂತೂ ಅಂಟಿಲ್ಲ ನೋಡಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಈಗ ಇದು ಸ್ಲೋ ಉರಿಯಲ್ಲಿ ಬೇಯಿಸ್ಕೋತೇನೆ ಇನ್ನೊಂದು ಸ್ವಲ್ಪ ಹೊತ್ತು. ನೋಡಿ ಇಲ್ಲಿ ನಾನು ಮಧ್ಯಾಹ್ನ ಊಟಕ್ಕೆ ಇಲ್ಲಿ ಅಲಸಂಡೆ ಪಲ್ಯ ಮಾಡಿದ್ದೀನಿ, ಮೊಸರು ಇದೆ, ಉಪ್ಪಿನಕಾಯಿ ಕೂಡ ಇದೆ. ಇಲ್ಲಿ ತವಾ ಫ್ರೈ ಅಂದರೆ ಆಲೂಗಡ್ಡೆ ತವಾ ಫ್ರೈ ಮತ್ತು ಗಂಜಿ ಅನ್ನ ಇದೆ. ಇನ್ನೂ ಸ್ವಲ್ಪ ನನಗೆ ಇಲ್ಲಿ ಬೇಯ್ತಾ ಇದ್ದಾವೆ, ಎತ್ತಿಡ್ತೀನಿ ಸ್ವಲ್ಪ. ಇಲ್ಲಿ ನೋಡಿ ಇನ್ನೂ ಸ್ವಲ್ಪ ಇಲ್ಲಿ ಬೇಯ್ತಾ ಇದ್ದಾವೆ. ಸ್ಲೋ ಉರಿಯಲ್ಲಿ ಬೇಯಿಸಿದ್ರೇ ತುಂಬ ಚೆನ್ನಾಗಿರುತ್ತೆ. ನಾವು ಹೈ ಫ್ಲೇಮಲ್ಲಿ ಬೇಯಿಸ್ಬಿಟ್ರೆ ಏನಾಗುತ್ತೆ, ತಳನೇ ಹಿಡಿದು ಬಿಡ್ತಾವೆ ನೋಡಿ. ಈ ಥರ ಸ್ಲೋ ಉರಿಯಲ್ಲಿ ಬೇಯಿಸಿದರೆ ತುಂಬ ಅಂದರೆ ತುಂಬ ಚೆನ್ನಾಗಿ. ಮತ್ತು ಎಣ್ಣೆ ಅಂತೂ ನಾನು ಮೊದಲೇ ಬ್ಯಾಚಿಗೆ ಏನು ಹಾಕಿದ್ನಲ್ಲ ಸ್ನೇಹಿತರೆ, ಅಷ್ಟೇ ನಾನು ಎಣ್ಣೆ ಕೂಡ ಹಾಕಲಿಲ್ಲ, ಎಣ್ಣೆ ಹಾಕದೇ ಬೇಯಿಸ್ತಾ ಇದ್ದೀನಿ. ಈಗ ಮೊದಲಿಗೆ ರೆಸಿಪಿ ತೋರಿಸ್ಬೇಕಲ್ಲ, ಎಣ್ಣೆ ಹಾಕಿದೆ ಅವಾಗ. ಈಗ ಇಲ್ಲ, ಎರಡು ಆಲೂಗಡ್ಡೆದ್ದು ನಾನಿಲ್ಲಿ ಮಾಡಿದೆ, ಮೂರು ತೊಗೊಂಡಿದ್ದೆ, ಮೂರು ಆಲೂಗಡ್ಡೆ ಮಾಡಲಿಲ್ಲ, ಒಂದು ಇಲ್ಲೇ ಇಟ್ಟಿನಿ ನೋಡಿ ಹಾಗೆ. ಯಾಕೆಂದರೆ ಜಾಸ್ತಿ ಮಾಡಲಿಲ್ಲ ನಾನು, ಬೇಡ. ಶ್ರೇಯಾ ಕೂಡ ಇಲ್ಲ, ಯಜಮಾನ್ರು ಡೌಟು ಬರ್ತಾರೋ ಇಲ್ಲೋ, ಮತ್ತು ಅದಕ್ಕಾಗಿ ಬಿಟ್ಟೆ. ಅವರು ಇವಾಗ ಅಮ್ಮಾರ ಕರ್ಕೊಂಡು ಹೋಗಿದ್ದಾರೆ.
ಅವರು ಮಧ್ಯಾಹ್ನ ಊಟಕ್ಕೆ ಬಂದರೆ ಒಳ್ಳೆಯದು, ಬರದೇ ಇದ್ದರೆ ಮತ್ತು ಇದಾಗುತ್ತೆ ಅಲ್ಲ, ಅದಕ್ಕಾಗಿ ಬಿಟ್ಟೆ ನೋಡಿ. ಈಗ ಎರಡು ಈ ಸೈಡು ಕೂಡ ಚೆನ್ನಾಗಿ ಬೇಯಲಿ. ಈಗ ಊಟ ಮಾಡ್ತೇವೆ. ಮಧ್ಯಾಹ್ನ ಊಟಕ್ಕೆ ಈ ಥರ ಇದೆ ನೋಡಿ ನಮ್ಮದು. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ನೋಡಿ. ಯಜಮಾನ್ರು ಬರಲಿಲ್ಲ. ಆಲೂಗಡ್ಡೆ ತವಾ ಫ್ರೈ ಮಾಡಿದ್ವಿ, ಹಾಗೆ ರವಾದೇನು ಹಾಕದೆ ಒಂಥರ ಟೇಸ್ಟ್ ಅಂದರೆ ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಊಟ ಇದೆ, ಯಜಮಾನ್ರು ಬರಲಿಲ್ಲ, ಧನುಷ ನಾನು ಊಟ ಮಾಡಿದ್ವಿ. ಇವತ್ತೆಷ್ಟು ಬಿಸಿಲು ಬಿದ್ದಿದೆ ನೋಡಿ, ಹೊರಗಡೆ ಬರಲಿಕ್ಕೆ ಆಗ್ತಾಯಿಲ್ಲ. ಅದಕ್ಕಾಗಿ ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಹಾಗೆ ಸೀರೆ ಯಾರಿಗೆಲ್ಲ ಬೇಕಂತೇಳಿ ಮೆಸೇಜ್ ಹಾಕಿ. ನನಗೆ ಸೀರೆ ತೋರಿಸ್ಲಿಕ್ಕೂ ಆಗ್ತಾಯಿಲ್ಲ, ನನಗೆ ಹುಷಾರಿಲ್ಲದ ಕಾರಣ ನನಗೆ ಈಗ ಅನಿಸ್ತದೆ ಯಾಕಾದ್ರೂ ಸೀರೆ ತರಿಸಿದ್ದೀನಿ ಅಂತೇಳಿ. ಯಾಕಂದರೆ ಹುಷಾರ ತಪ್ಪಿ ಬಿಡ್ತಲ್ಲ, ಏನು ಮಾಡಲಿಕ್ಕಾಗಲ್ಲ. ಅದಕ್ಕಾಗಿ ಒಂದು ಕಾಲೊಂದು ಬರ್ತಾಯಿದೆ, ಮತ್ತೆ ಸಿಗ್ತದೆ. ಸೀರೆಗಳು ಇಷ್ಟು ಕಲೆಕ್ಷನ್ ಬಂದಿದೆ ಸ್ನೇಹಿತರೆ. ಒಂದಕ್ಕಿಂತ ಒಂದು ಕ್ವಾಲಿಟಿ ಚೆನ್ನಾಗಿದಾವೆ, ಕಲರ್ ಅಂತೂ ಮಸ್ತಾಗಿದಾವೆ ನೋಡಿ. ನಿಮಗೆ ಯಾವ ಕಲರ್ ಬೇಕಂಥೇಳಿ ನೋಡ್ಕೊಳ್ಳಿ, ಯಾಕಂದರೆ ನಾನು ಬಿಚ್ಚಿ ತೋರಿಸ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಪಲ್ಲು ಬಂದು ಇದೇ ಇದೆ, ಮತ್ತು ಸೆರಗು ಬಂದು ಇದು ಬ್ಲೌಸ್ ಬಂದು ಈ ಥರ ಪ್ಲೇನಲ್ಲಿ ಬರುತ್ತೆ ಇದಕ್ಕೆ. ಇಲ್ಲಿಗೆ ನೋಡಿ ಗೊತ್ತಾಗುತ್ತೆ ನಿಮಗೆ. ಇದರದ್ದು ಬಂದು ನೋಡಿ ಈ ಥರ ಇದೆ. ನಿಮಗೆ ಯಾವ ಬೇಕಂಥೇಳಿ ಕಮೆಂಟ್ ಮಾಡಿ, ನಾನು ನಂಬರ್ ಕೊಟ್ಟಿರ್ತೀನಿ ಮೊಬೈಲಲ್ಲಿ, ಅದರಲ್ಲಿ ಆ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಸ್ನೇಹಿತರೆ. ಮಾತ್ರ ಸಾಫ್ಟ್ ಆಗಿದಾವು, ತುಂಬ ಗಟ್ಟಿ ಅಂತೇನಿಲ್ಲ, ನಿಮಗೆ ಕಾಣ್ತಿರ್ಬೋದು, ನೋಡುವಾಗಲೇ ಗೊತ್ತಾಗ್ತದೆ. ಕಲರ್ ಮಾತ್ರ ಒಂದಕ್ಕಿಂತ ಒಂದು ಚೆನ್ನಾಗಿದಾವೆ. ಕ್ವಾಲಿಟಿ ಅಂತೂ ನಂಬರ್ ಒನ್ ಅಂತಲೇ ಹೇಳ್ಬೋದು, ಕ್ವಾಲಿಟಿನೂ ಚೆನ್ನಾಗಿದಾವು. ಹಾಗಾಗಿ ನೋಡಿ ಈ ಥರ ಇವು ನಾಲ್ಕು ಕಲರ್ದವು ಸ್ನೇಹಿತರೆ ನಿಮಗೆ. ಮತ್ತು ರೆಡಿ ಇದಕ್ಕೆ ಕುಚ್ಚು ಕೂಡ ಬಂದಿದ್ದಾವೆ, ರೆಡಿನೇ ಬಂದಿದ್ದಾವೆ ಕುಚ್ಚು, ಹಾಕುವಂಥ ಅವಶ್ಯಕತೆ ಏನಿಲ್ಲ. ಮತ್ತು ಸ್ವಲ್ಪ ಇದು ನೋಡಿ, ಇದು ಸೆರಗ ಹತ್ರ ಈ ಥರ ಟಿಕ್ಲಿ ವರ್ಕ್ ಬಂದಿದೆ. ಇದು ಹೋಗಲ್ಲ, ಇದು ಟಿಕ್ಲಿ ಯಾವ ಕಾರಣಕ್ಕೂ ಹೋಗಲ್ಲ. ನಿಮಗೆ ಯಾವುದು ಇಷ್ಟ ಆಗುತ್ತೋ ಅದನ್ನು ನೀವು ನಮಗೆ ಕಮೆಂಟ್ ಮಾಡಿ, ಹಾಗೆ ವಾಟ್ಸಪ್ ಕೂಡ ಮಾಡಿ ಮೆಸೇಜು. ಇಷ್ಟ ಆದರೆ ನಾನು ಒಂದೊಂದೇ ಪೀಸ್ ಕೂಡ ಹಾಕ್ತೇನೆ, ನಿಮಗೆ ಯಾವುದೆಲ್ಲ ಬೇಕಂಥೇಳಿ ನೋಡ್ಕೊಳ್ಳಿ, ನೀಟಾಗಿ ಕೂಡ ನೋಡ್ಕೊಳ್ಳಿ, ತುಂಬಾ ಚೆನ್ನಾಗಿದ್ದಾವು. ನೋಡಿ ಈ ಥರ ಇದೆ. ಪಲ್ಲು ಬಂದು ಇದೆ ಅಂತ ಆವಾಗಲೇ ಹೇಳಿದ್ದೀನಿ, ಪಲ್ಲು ಇದೆ. ಬ್ಲೌಸ್ ಮಾತ್ರ ಈ ಥರ ಬರುತ್ತೆ ಪ್ಲೇನಲ್ಲಿ. ಬ್ಲೌಸ್ ಇಲ್ಲಿದೆ ನೋಡಿ, ನಿಮಗೆ ಗೊತ್ತಾಕಿರ್ಬೋದು. ಇಲ್ಲಿದೆ ನೋಡಿ ಬ್ಲೌಸ್ ಕಾಣುತ್ತಾ, ಈ ಥರ ಇದೆ ಬ್ಲೌಸು ಮಾತ್ರ ಸ್ಮೂತಾಗಿ ಚೆನ್ನಾಗಿದ್ದಾವೆ ಎಲ್ಲ ಸೀರೆ. ಒಂದಕ್ಕಿಂತ ಒಂದು ಕಲರ್ ಕೂಡ ಚೆನ್ನಾಗಿದಾವೆ, ಕ್ವಾಲಿಟಿ ಕೂಡ ಚೆನ್ನಾಗಿದಾವೆ. ನಿಮ್ಮ ಮನೆಗೆ ತಳ ತಲುಪುವಂಥ ವ್ಯವಸ್ಥೆ ನಾವು ಮಾಡ್ತೇವೆ ಸ್ನೇಹಿತರೆ. ಆಲ್ ಇಂಡಿಯಾ ಕೊರಿಯರ್ ಮಾಡಿ ಕಳಿಸ್ತೇವೆ. ಕ್ಯಾಶ್ ಆನ್ ಡೆಲಿವರಿ ಇರಲ್ಲ, ಆನ್ಲೈನ್ ಪೇಮೆಂಟ್ ಇರುತ್ತೆ. ಯಾರಿಗೆಲ್ಲ ಬೇಕು ಅಂಥೇಳಿ ಕಮೆಂಟ್ ಮಾಡಿ.
ನೋಡಿ, ಇವತ್ತು ನಾನು ಒಂದು ಇದನ್ನು ಮಾಡ್ತಾ ಇದ್ದೀನಿ, ಅನ್ನಕ್ಕದ ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದ್ರೆ ಅನ್ನಕ್ಕೆ ತಿನ್ನದೇ ಇದ್ದರು ಸಾಯಂಕಾಲ ಟೀ ಕಾಫಿ ಒಟ್ಟಿಗೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಸಿಹಿ ಗೆಣಸು ಬರುತ್ತೆ ನೋಡಿ, ಸಿಹಿ ಪೊಟ್ಯಾಟೆ ಅಂತೀವಿ, ಅದರದ್ದು ರವಾ ತವಾ ಫ್ರೈ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಮಸಾಲೆಗಳನ್ನು ಈ ಥರ ಎಲ್ಲ ರೆಡಿ ಮಾಡ್ಕೊಂಡು ನಾನು ಇಲ್ಲಿ ಹಚ್ಚಿ ತೋರಿಸ್ತಾ ಇದ್ದೀನಿ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ಯಾರೆಲ್ಲ ನೋಡ್ತಾ ಇದ್ರಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಡಯಟ್ನವ್ರಿಗಂತೂ ತುಂಬ ಚೆನ್ನಾಗಿರುತ್ತೆ, ಎಣ್ಣೆ ಅಂತೂ ಇರಲ್ಲ ಇದರಲ್ಲಿ. ಹೇಗೆ ಮಾಡೋದು ಅಂಥೇಳಿ ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ. ಹೀಗೆ ನಾನು ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಹಾಕಿದ್ದೀನಿ, ಹಾಕ್ತಾ ಇದ್ದೀನಿ. ಅದಕ್ಕೆ Kashmiri chilli one table spoon, ಹಳದಿ ಅರ್ಧ ಟೇಬಲ್ ಸ್ಪೂನು, ಗರಂ ಮಸಾಲೆ ಒಂದು ಟೇಬಲ್ ಸ್ಪೂನು, ಜೀರಿಗೆ ಪೌಡರು ಅರ್ಧ ಟೇಬಲ್ ಸ್ಪೂನು, ಧನಿಯಾ ಪೌಡರು ಅರ್ಧ ಟೇಬಲ್ ಸ್ಪೂನು. ನೋಡಿ, ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಇದಕ್ಕೆ ಎರಡು ಚಮಚದಷ್ಟು ಅಡುಗೆ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ಇದನ್ನೀಗ ನಾನು ಪೇಸ್ಟನ್ನು ಮಾಡ್ತೇನೆ. ನೋಡಿ, ಈ ಥರ ಪೇಸ್ಟ್ ಆದರೆ ಸಾಕು. ಈಗ ಇದರದ್ದು ಇದನ್ನು ರೆಡಿ ಮಾಡ್ತೇನೆ. ನೋಡಿ, ಎಷ್ಟು ನೈಸಾಗಿ ಪೇಸ್ಟ್ ಆಗಿದೆ ಅಲ್ಲ. ಇಲ್ಲಿ ಎರಡು ಆಲೂಗಡ್ಡೆನ ನಾನು ತೊಗೊಂಡಿದ್ದೇನೆ ಸ್ನೇಹಿತರೆ. ಈಗ ಆಲೂಗಡ್ಡೆ ಮೇಲ್ಗಡೆದೆಲ್ಲ ಸಿಪ್ಪೆ ತೆಗೆದುಬಿಡ್ತೇನೆ. ಈ ಥರ ಸಿಪ್ಪೆ ಎಲ್ಲ ತಕ್ಕೋಬೇಕಾಗತ್ತೆ ನೀಟಾಗಿ. ನೋಡಿ, ಇಲ್ಲಿ ಸಿಪ್ಪೆ ತೆಗೆದಿಟ್ಕೊಂಡಿದ್ದೇನೆ ಸ್ನೇಹಿತರೆ. ನಮಗೆ ಎಷ್ಟು ತೆಳುವಾಗಿ ಬೇಕು ನೋಡಿಕೊಂಡು ನಾವಿಲ್ಲಿ ಕಟ್ ಮಾಡಬೇಕಾಗತ್ತೆ. ತುಂಬ ತೆಳುವಾಗುವಂಥ ಅವಶ್ಯಕತೆ ಇಲ್ಲ, ಒಂದು ಸ್ವಲ್ಪ ದಪ್ಪ ಇರಬೇಕು. ತುಂಬ ತೆಳುವಾದರೆ ನಮಗೆ ಚೆನ್ನಾಗಿ ಬರಲ್ಲ. ನೋಡಿ, ಈ ಥರ ಎಲ್ಲ ಈಗ ಕಟ್ ಮಾಡ್ತೇನೆ ನಾನು. ನೋಡಿ, ಎಷ್ಟು ತೆಳುವಾಗಿ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಇದೇ ಥರ ಈಗ ಕಟ್ ಮಾಡಿ ಇಟ್ಕೋತೀನಿ. ನೋಡಿ, ಇಲ್ಲಿ ಈ ಥರ ಪೀಸ್ಗಳನ್ನಾಗಿ ಏನು ಮಾಡ್ಕೊಂಡಿನಲ್ಲ ಸ್ನೇಹಿತರೆ. ಇದಕ್ಕೆ ಈಗ ನಾವು ಆವಾಗಲೇ ಏನು ಮಸಾಲೆ ಖಾರ ಮಾಡಿಟ್ಟಿದ್ದೀವಲ್ಲ ಅದನ್ನು ಇಲ್ಲಿ ಒಂದು ಬೌಲಿಗೆ ಹಾಕ್ಕೊಂಡಿದ್ದೇನೆ. ಇದಕ್ಕೆ ನಮಗೆ ಎಷ್ಟೆಷ್ಟು ಬೇಕಲ್ಲ ಅಷ್ಟಟ್ಟು ನೋಡಿ ಈ ಥರ ಹಚ್ಚಬೇಕಾಗತ್ತೆ. ನೋಡಿ, ಎರಡು ಸೈಡು ಹಚ್ಕೊಳ್ಳಿ. ನೋಡಿ, ಇದೇ ಥರ ಹಚ್ಚಿ ನಾನು ಪ್ಲೇಟಲ್ಲೆಲ್ಲ ಇಟ್ಕೋತೇನೆ. ನಮಗೆ ಖಾರ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಹಚ್ಕೊಳ್ಳಿ. ನೋಡಿ, ಈ ಥರ ಎಲ್ಲದಕ್ಕೂ ನಾನು ಹಚ್ಚಿ ಹಚ್ಚಿ ಇಡ್ತೇನೆ ಸ್ನೇಹಿತರೆ. ತುಂಬ ಚೆನ್ನಾಗಿರತ್ತೆ ಅನ್ನಕ್ಕದು ಸೈಡ್ ಡಿಶ್ ಆಗಿ ಇದು.
ನೋಡಿ, ಈ ಥರ ಎಲ್ಲ ಹಚ್ಚಿ ಇಟ್ಕೊಂಡಿದ್ದೇನೆ ಸ್ನೇಹಿತರೆ. ಈಗ ನೋಡಿ, ಇಲ್ಲಿ ಹಂಚು ಕೂಡ ಇಟ್ಟಿದ್ದೆ ಸ್ನೇಹಿತರೆ, ಹಂಚು ಕಾದಿದೆ. ಅದಕ್ಕೆ ಸ್ವಲ್ಪ ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ ನೋಡಿ, ಒಂದು ಟೇಬಲ್ ಸ್ಪೂನ್ ಅಷ್ಟು. ಈ ಥರ ಹಾಕ್ಕೊಳ್ಳಿ. ನಿಮಗೆ ಎಣ್ಣೆ ಎಷ್ಟು ಬೇಕು ನೋಡಿಕೊಂಡು ಹಾಕ್ಕೊಳ್ಳಿ. ನಾನು ಒಂದು ಚಿಕ್ಕ ಟೇಬಲ್ ಸ್ಪೂನಿಂದ ಒಂದು ಟೇಬಲ್ ಸ್ಪೂನನ್ನು ಹಾಕಿದ್ದೀನಿ. ಈ ಥರ ಮಾಡಿದ್ದೀನಿ ನೋಡಿ. ನೋಡಿ, ಹಂಚು ಕೂಡ ಕಾದಿದೆ. ಒಂದೊಂದೇ ಏನು ಮಸಾಲೆ ಹಚ್ಚಿಟ್ಟಿರುವಂಥ ಆಲೂಗಡ್ಡೆನ ಇಡ್ತಾ ಹೋಗ್ತೇನೆ ನೋಡಿ. ಈ ಥರ ಇದು ನಿಧಾನ ಉರಿಯಲ್ಲಿ ಬೇಯಬೇಕು, ತುಂಬ ಚೆನ್ನಾಗಿರುತ್ತೆ ಅವಾಗ. ನೋಡಿ ಈ ಥರ ನೋಡಿ ಈ ಥರ ಹಾಕಿದ್ದೇನೆ ಸ್ನೇಹಿತರೆ. ನಿಮಗೆ ಎಣ್ಣೆ ಬೇಕಂದರೆ ಇನ್ನೊಂಚೂರು ಹಾಕ್ಕೊಳ್ಳಿ. ತುಂಬಾ ಸ್ಲೋ ಉರಿಯಲ್ಲಿ ಬೇಯಿಸ್ಕೋಬೇಕಾಗತ್ತೆ ನೋಡಿ. ಈಗ ಒಂದೊಂದೇ ತಿರುಗಿಸಿ ಹಾಕ್ತೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಅಂಟಿದೆ ಎಲ್ಲ. ತುಂಬ ಸ್ಲೋ ಉರಿಯಲ್ಲಿ ಬೇಯಿಸ್ಕೊಳ್ಳಿ, ಇಲ್ಲ ಅಂದರೆ ನಮಗಿವೆಲ್ಲ ಮಸಾಲೆ ಹೋಗಿಬಿಡುತ್ತೆ, ಚೆನ್ನಾಗಿರಲ್ಲ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ. ಈಗ ಇದೆಲ್ಲವನ್ನು ನಾನು ತಿರುಗಿಸಿ ಹಾಕ್ತೇನೆ. ಮಸಾಲೆ ಈ ಥರ ಎಲ್ಲದಕ್ಕೂ ಅಂಟಬೇಕು ನೋಡಿ, ಎಷ್ಟು ಚೆನ್ನಾಗಿ ಅಂಟಿದೆ ಎಲ್ಲ. ಅಲ್ಲಿವರೆಗೂ ನಾವು ಇದನ್ನು ಟರ್ನ್ ಮಾಡಿ ಹಾಕಬಾರ್ದು, ಇಲ್ಲ ಅಂದರೆ ಎಲ್ಲ ಹಂಚಿಗೆ ಅಂಟ್ಕೊಂಡ್ಬಿಡುತ್ತೆ ನಮಗೆ. ಅದಕ್ಕಾಗಿ ಸ್ಲೋ ಉರಿಯಲ್ಲಿ ಬೇಯಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ನೋಡಿ. ನೋಡಿ ಈಗ ಎರಡು ಸೈಡು ಚೆನ್ನಾಗಿ ಬೆಂದಿದೆ ಸ್ನೇಹಿತರೆ. ಈಗ ತೆಗಿತೀನಿ ನೋಡಿ. ಎಣ್ಣೆ ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ಎಣ್ಣೆ ಜಾಸ್ತಿ ಆದರೆ ಹಂಚು ಮೇಲೇ ಅಂಟ್ಕೊಂಡ್ಬಿಡುತ್ತೆ ನಮಗೆ ಮಸಾಲೆ ಎಲ್ಲ. ನೋಡಿ ಎಲ್ಲವನ್ನು ಈಗ ತಕ್ಕೊಂಡ್ಬಿಡ್ತೇನೆ. ಅನ್ನದೊಟ್ಟಿಗೆ ಅದು ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ಸೂಪರಾಗಿರುತ್ತೆ ನೋಡಿ. ನೋಡಿ ನಿಮಗೆ ಅನ್ನದೊಟ್ಟಿಗೆ ಸರ್ವ್ ಮಾಡಿ ತೋರಿಸ್ತೇನೆ ನೋಡಿ. ಆಲೂಗಡ್ಡೆ ಫ್ರೈ, ಗಂಜಿ ಅನ್ನ, ಅಲಸಂಡೆ ಪಲ್ಯ, ಮೊಸರು ಒಟ್ಟಿಗೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಸೈಡ್ ಡಿಶ್ ಆಗಿ ನೀವು ಒಮ್ಮೆ ಮನೆಯಲ್ಲಿ ಈ ಥರ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ ಸ್ನೇಹಿತರೆ. ಎಷ್ಟು ಚೆನ್ನಾಗಿ ಬೆಂದಿದೆ, ತುಂಬಾ ಇಷ್ಟ ಆಯಿತು, ನೀವು ಒಮ್ಮೆ ಮಾಡಿ.
ನೋಡಿ ಸ್ನೇಹಿತರೆ, ಈಗ ಹೇಗೆ ಕತ್ತಲೆ ಆಯಿತು, ರಾತ್ರಿನೂ ಆಯಿತು, ಊಟ ಆಯ್ತು ಅಂತ ಅನ್ಕೋತಾ ಇದ್ನಿ. ಆದ್ರೆ ಟೈಮ್ ಆಲ್ರೆಡಿ ಒಂಬತ್ತು ಗಂಟೆ ಆಯಿತು, ನಮ್ಮದು ಊಟ ಆಯಿತು. ಮಧ್ಯಾಹ್ನ ಗಂಜಿ ಅನ್ನ ಮಾಡಿದ್ದೆ ಸ್ವಲ್ಪ, ಮತ್ತು ಹಾಗೆ ಆಲೂಗಡ್ಡೆ ಪದ ಇದು ಕಬಾಬ್ ಫ್ರೈ ಮಾಡಿದ್ನಲ್ಲ ಅದು ಸಹ ಇತ್ತು. ಅದರೊಟ್ಟಿಗೆ ಸ್ವಲ್ಪ ಅನ್ನ ಸಾಂಬಾರು ಮಾಡಿಬಿಟ್ಟಿವಿ ರಾತ್ರಿ ಊಟಕ್ಕೆ. ಊಟ ಆಗಿದೆ ಈಗ ಎಲ್ಲರದು, ನಿಮ್ಮದು ಊಟ ಆಯ್ತು ಅಂತ ಅನ್ಕೋತಾ ಇದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ನಾನು ಇಲ್ಲಿ ಹೊರಗಡೆ ಕೂತಿದ್ದೆ, ಅಲ್ಲಿ ಫ್ಲ್ಯಾಟಲ್ಲಿ ಅಂತ ಇವತ್ತು ಫುಲ್ಲು ಜನ ಬಂದಿದ್ದಾರೆ ಸ್ನೇಹಿತರೆ. ಹಾಗೆ ಒಂದು ಸ್ವಲ್ಪ ವಾಕಿಂಗ್ ಮಾಡ್ಬೇಕಂತ ಬಂದಿದ್ನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ಸೀರೆ ಯಾರಿಗೆಲ್ಲ ಬೇಕಂತೇಳಿ ಮೆಸೇಜ್ ಹಾಕಿ, ನಂಬರ್ ಕೂಡ ಹಾಕಿರ್ತೇನೆ ಸ್ನೇಹಿತರೆ. ಈಗ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ.